INDIAN NAVY ಭಾರತೀಯ ನೌಕಾದಳದಲ್ಲಿ SSR medical branch ವಿಭಾಗದ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಿದ್ದು, ಈ ಅರ್ಜಿಯ ಅಧಿಸೂಚನೆಯಲ್ಲಿ ಇರುವಂತಹ ಹುದ್ದೆ ಏನು, ಯಾವ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದು, ಕನಿಷ್ಠ ವಿದ್ಯಾರ್ಹತೆ ಏನು, ವಯೋಮಿತಿ ಎಷ್ಟಿದೆ, ಅರ್ಜಿ ಶುಲ್ಕವೆಷ್ಟಿದೆ, ಅರ್ಜಿ ಸಲ್ಲಿಸಲು ಬೇಕಾಗುವಂತಹ ದಾಖಲಾತಿಗಳೇನು, ಅರ್ಜಿ ಸಲ್ಲಿಸುವಂತಹ ಕೊನೆಯ ದಿನಾಂಕ ಏನು ಅನ್ನುವ ಎಲ್ಲ ವಿಷಯಗಳ ಬಗ್ಗೆ ಚರ್ಚಿಸೋಣ. ನಮಸ್ಕಾರ ಸ್ನೇಹಿತರೆ, Job News in Finger YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮೆಲ್ಲರ ಸ್ನೇಹಿತ ಗುರುನಾಥ್. ಸ್ನೇಹಿತರೆ, ಭಾರತೀಯ ನೌಕಾದಳದಲ್ಲಿ SSR medical branch ವಿಭಾಗದ ಹುದ್ದೆಗಳ ಭರ್ತಿಗಾಗಿ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಯಾರು ಅರ್ಜಿ ಸಲ್ಲಿಸಬಹುದು ಅಂದರೆ ಅವಿವಾಹಿತ ಪುರುಷ ಅಭ್ಯರ್ಥಿಗಳು ಮಾತ್ರ ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಹಾಗಿದ್ರೆ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಲು ಬೇಕಾಗಿರುವಂತಹ ಕನಿಷ್ಠ ವಿದ್ಯಾರ್ಹತೆ ಏನಪ್ಪಾ ಅಂತಂದ್ರೆ PUC science ವಿಭಾಗದಲ್ಲಿ ಉತ್ತೀರ್ಣರಾಗಿರಬೇಕು, ಜೊತೆಗೆ 50% ಅಂಕಗಳನ್ನು ಪಡೆದುಕೊಂಡಿರಲೇಬೇಕು ಮತ್ತು ಪ್ರತಿಯೊಂದು ವಿಷಯದಲ್ಲಿ 40 ಅಥವಾ ಅದಕ್ಕಿಂತ ಹೆಚ್ಚು ಅಂಕಗಳನ್ನು ತೆಗೆದುಕೊಂಡಿರುವಂತಹ ಅಭ್ಯರ್ಥಿಗಳು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಲು ಅರ್ಹರಿರುತ್ತಾರೆ. ಇನ್ನು ವಯೋಮಿತಿ ಎಷ್ಟಿದೆ ಅಂತ ಅಂತಂದರೆ ಕನಿಷ್ಠ ವಯೋಮಿತಿ ಮತ್ತು ಗರಿಷ್ಠ ವಯೋಮಿತಿ ಇವನ್ನ ನೋಡುವುದಕ್ಕಾಗಿ ಬಾರ್ನ್ ಬಿಟ್ವೀನ್ ವಿಧಾನದಲ್ಲಿ ನೋಡೋದಾದರೆ 1-9-2004ರಿಂದ 29-2-2008ರ ಒಳಗೆ ಜನಿಸಿರುವಂತಹ ಅಭ್ಯರ್ಥಿಗಳು ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಅರ್ಹರಿರುತ್ತಾರೆ. ಇನ್ನು ಈ ಹುದ್ದೆಗೆ ಇರುವಂತಹ ವೇತನ ಶ್ರೇಣಿ ಎಷ್ಟಪ್ಪ ಅಂತಂದ್ರೆ 21,700ರಿಂದ 69,100. ಆಮೇಲೆ ಎಕ್ಸಾಮ್ ಫೀ, ಪರೀಕ್ಷಾ ಶುಲ್ಕ ಎಷ್ಟಿದೆಯಪ್ಪ ಅಂತಂದರೆ ₹550 ಪ್ಲಸ್ GST ಪರೀಕ್ಷಾ ಶುಲ್ಕ ಇರುವಂಥದ್ದು. ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಇರಬೇಕಾಗಿರುವಂತಹ ಮಿನಿಮಮ್ ಹೈಟ್, ಕನಿಷ್ಠ ಎತ್ತರ ಎಷ್ಟಪ್ಪ ಅಂತಂದರೆ 157 ಸೆಂಟಿಮೀಟರ್. ಕಡಿಮೆ ಎತ್ತರ ಇರುವಂತಹ ಅಭ್ಯರ್ಥಿಗಳು ಈ ಅವಕಾಶವನ್ನು ಖಂಡಿತವಾಗಿ ಮತ್ತು ಕಡ್ಡಾಯವಾಗಿ ಸದುಪಯೋಗವನ್ನು ಪಡಿಸಿಕೊಳ್ಳಿ. ಇನ್ನು ಈ ಹುದ್ದೆಗಳಿಗೆ ನೇಮಕಾತಿ ವಿಧಾನ ಎಷ್ಟು ಹಂತಗಳಲ್ಲಿ ನಡೆಯುತ್ತೆ ಅಂತಂದರೆ ಒಟ್ಟು 4 ಹಂತಗಳ ನೇಮಕಾತಿ ವಿಧಾನ ಆಗಿದ್ದು, ಆ ನೇಮಕಾತಿ ವಿಧಾನಗಳು ಯಾವ್ಯಾವಪ್ಪ ಅಂತಂದರೆ CBT computer based test, PST physical standard test, ME medical examination, ಕೊನೆಯದಾಗಿ ಡಾಕ್ಯುಮೆಂಟ್ ವೆರಿಫಿಕೇಷನ್.
CBTಯಲ್ಲಿ ಏನಿರುತ್ತೆ? ಮೊದಲನೇ ಹಂತ CBT. ಇಲ್ಲಿ 100 ಅಂಕಗಳ ಪ್ರಶ್ನೆ, ಪ್ರತಿ ಒಂದು ಪ್ರಶ್ನೆಗೆ ಒಂದು ಅಂಕದಂತೆ 100 ಪ್ರಶ್ನೆಗಳಿದ್ದು 100 ಅಂಕಗಳ ಪರೀಕ್ಷೆ ಆಗಿರುತ್ತದೆ. ಇದು ಇಂಗ್ಲಿಷ್ ಅಥವಾ ಹಿಂದಿ ಭಾಷೆಯಲ್ಲಿ ಇರುತ್ತದೆ. ಹಾಗೆ ಈ ಪರೀಕ್ಷೆಯಲ್ಲಿ ತೆಗೆದುಕೊಂಡ ಅಂಕಗಳ ಆಧಾರದ ಮೇಲೆ ಮುಂದಿನ ಹಂತಗಳಿಗೆ ವಿದ್ಯಾರ್ಥಿಗಳನ್ನು ಸೆಲೆಕ್ಷನ್ ಮಾಡಲಾಗುತ್ತೆ. ಇನ್ನು ಎರಡನೇ ಹಂತ ಏನಪ್ಪಾ ಅಂತಂದರೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್. ಇಲ್ಲಿ ನಾಲ್ಕು ವಿವಿಧ ಸ್ಪರ್ಧೆಗಳಿದ್ದು, ನಾಲ್ಕು ವಿವಿಧ ರೀತಿಯ ಪರೀಕ್ಷೆಗಳಿದ್ದು, ಅವು ಯಾವಪ್ಪ ಅಂತಂದರೆ, ಮೊದಲನೇದಾಗಿ ರೇಸ್, 1.6 ಕಿಲೋಮೀಟರ್ ರೇಸ್ ಇರುತ್ತೆ. ಇದನ್ನು ಪೂರ್ಣಗೊಳಿಸುವುದಕ್ಕಾಗಿ 6.5 ನಿಮಿಷಗಳ ಕಾಲಾವಕಾಶ ಇರುತ್ತೆ. ಹಾಗೆ ಸ್ಕ್ವಾಟ್ಸ್, 20 ಸ್ಕ್ವಾಟ್ಸ್ಗಳನ್ನು ತೆಗೆಯಬೇಕು. ಹಾಗೆ ಪುಷಪ್ಸ್ 15, ಬೆಂಟ್ ನೀ ಸಿಟ್ಟಪ್ಸ್ 15. ಇದು PST ಇಲ್ಲಿ ಇರುವಂತಹ ನಾಲ್ಕು ಪರೀಕ್ಷೆಗಳು. ಹಾಗಿದ್ರೆ ಸ್ನೇಹಿತರೆ, ಈ ಹುದ್ದೆಗೆ ಅರ್ಜಿ ಸಲ್ಲಿಸುವಂತಹ ಪ್ರಕ್ರಿಯೆ ಪ್ರಾರಂಭವಾಗುವಂತಹ ದಿನಾಂಕ 29-3-2025. ಹಾಗೆ ಅರ್ಜಿ ಸಲ್ಲಿಸುವಂತಹ ಕೊನೆಯ ದಿನಾಂಕ 10-4-2025. ಜೊತೆಗೆ ಅರ್ಜಿ ಸಲ್ಲಿಸುವಂತಹ ಸಂದರ್ಭದಲ್ಲಿ ಯಾವುದೇ ತಪ್ಪು ನಮೂದುಗಳು ಆಗಿದ್ದರೆ, ನಿಮ್ಮ ಮಾಹಿತಿ ತಪ್ಪಾಗಿ ಎಂಟ್ರಿ ಆಗಿದ್ದರೆ, ಅದನ್ನು ತಿದ್ದಿಕೊಳ್ಳುವುದಕ್ಕಾಗಿ 14-4-2025ರಿಂದ 2 ದಿನಗಳ ಕಾಲಾವಕಾಶವನ್ನು ಕೊಡುತ್ತಾರೆ. ಅಂದರೆ 16-4-2025ರವರೆಗೆ ನೀವು ಅರ್ಜಿಯನ್ನು ತಿದ್ದಿಕೊಳ್ಳಬಹುದು. ಹಾಗೆ ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಬೇಕಾಗುವಂತಹ ದಾಖಲಾತಿಗಳು ಏನೇನು ಅನ್ನೋದನ್ನು ನೋಡೋದಾದರೆ, SSLC ಅಂಕಪಟ್ಟಿ, PUC ಅಂಕಪಟ್ಟಿ, ಆಧಾರ್ ಕಾರ್ಡ್ ಫೋಟೋ ಮತ್ತು ಸಹಿ. ಫೋಟೋ ಎಂಥದಿರ್ಬೇಕಪ್ಪ ಅಂತಂದರೆ, ಕೈಯಲ್ಲಿ ಸ್ಲೇಟ್ ಹಿಡ್ಕೊಂಡಿರಬೇಕು, ಸ್ಲೇಟ್ನಲ್ಲಿ ತಮ್ಮ ಹೆಸರನ್ನು ಬರೆದಿರಬೇಕು. ಹಾಗೆ ಕೆಳಗೆ ಫೋಟೋ ತೆಗೆದುಕೊಂಡಿರುವಂತಹ ದಿನಾಂಕವನ್ನು ನಮೂದು ಮಾಡಿ ವೈಟ್ ಬ್ಯಾಕ್ಗ್ರೌಂಡ್ ಇರುವಂತಹ ಫೋಟೋವನ್ನು ತೆಗೆದುಕೊಳ್ಳಬೇಕು ಕಡ್ಡಾಯವಾಗಿ. ಹಾಗೆ ಇದರಲ್ಲಿ ಅರ್ಜಿ ಸಲ್ಲಿಸುವಂತಹ ಸಂದರ್ಭದಲ್ಲಿ ಲೈವ್ ಫೋಟೋ ಆಪ್ಷನ್ ಕೂಡ ಇರುತ್ತದೆ. ಅರ್ಜಿ ಸಲ್ಲಿಸುವಂತಹ ಅಭ್ಯರ್ಥಿಗಳು ತುಂಬ ಲಕ್ಷ್ಯ ಕೊಟ್ಟು ಈ ಅರ್ಜಿಗಳನ್ನು ಭರ್ತಿ ಮಾಡಬೇಕು. ಸ್ನೇಹಿತರೆ, ಇದಿಷ್ಟು ಭಾರತೀಯ ನೌಕಾದಳದಲ್ಲಿ SSR medical ಬ್ರಾಂಚ್ನಲ್ಲಿ ಕರೆದಿರುವಂತಹ ಹುದ್ದೆಗೆ ಸಂಬಂಧಪಟ್ಟಂತಹ ಸಂಪೂರ್ಣ ವಿವರ. ಸ್ನೇಹಿತರೆ, ಈ ನನ್ನ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ವಿಡಿಯೋ ಹಂಚಿಕೊಳ್ಳುವ ಮೂಲಕ ನನಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹಿಸಿ. ಧನ್ಯವಾದಗಳು.